ಮೂಡಲ ಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳು ನಿಮ್ಮ ಶಾಸಕರು ಮಾಡ್ತಕ್ಕಂಥ ನಮಸ್ಕಾರಗಳನ್ನ ತಿಳಿಸುತ್ತ ಇವತ್ತು ನಿಮ್ಮ ಒಂದು ಪ್ರದೇಶಕ್ಕೆ ನಾವೇನಿಗೆ ಬಂದಿದ್ದೀವಿ ಮತಯಾಚನೆ ಮಾಡ್ಲಿಕ್ಕೆ ಬಂದಿದೀವಿ ಇವತ್ತು ಬಹಿರಂಗ ಸಭೆ ಆರು ಗಂಟೆಗೆ ಲಾಸ್ಟ್ ನಾಳಿಂದ ನಮ್ದು ಎಲೆಕ್ಷನ್ ನಡೀತಾ ಇದೆ ಸುಮಾರು ಜನ ನಿಮ್ಮ ಊರಿನಿಂದ ಫೋನ್ ಮಾಡಿ ಇಂಗಿ ಊರು ಈಕರದೆ ಈಕ ರಾಲದ ಅಂತ ಕೇಳ್ತಾ ಇದ್ರು ಬಂದಿಲ್ಲ ಅಂತ ಸೊ ಅದರ ಸಲುವಾಗಿ ಎಲ್ಲ ಒಟ್ಟುಗೂಡಿ ಪಂಚಾಯತಿ ಪಂಚಾಯತಿಗೂ ಬರ್ಲಿಕ್ಕಾಗೋದಿಲ್ಲ ಒಂದು ಕಡೆ ನಿಮ್ಮನ್ನು ಸೇರಿಸಿ ಓಟ್ ಕೇಳಬೇಕು ಅನ್ನೋ ಸಂದರ್ಭಕ್ಕೆ ಬಂದಾಗ ನಾವೆಲ್ಲ ಬಂದಿದ್ದೀವಿ ದಯವಿಟ್ಟು ಏನು ನನಗೇನು ಓಟ್ ಹಾಕಿದ್ರಿ ಇವತ್ತು ನಾನು ನಂಬಿ ಐದು ವರ್ಷಗಳ ಕಾಲ ನಾನು ನಿಮ್ಮ ಜೊತೆ ಇದ್ದೆ ಕಷ್ಟ ಸುಖಕ್ಕೂ ಪ್ರತಿಯೊಂದಕ್ಕೂ ಸಂತೋಷಕ್ಕೂ ಎಲ್ಲ ನಿಮ್ಮ ಜೊತೆ ಇದ್ದೆ ಸೊ ಅದರ ನಂಬಿಕೆಯಿಂದ ನಾನು ನಿಮ್ಮನ್ನು ಓಟ್ ಕೇಳ್ತಾ ಇದ್ದೀನಿ ದಯವಿಟ್ಟು ನನ್ನ ಪಕ್ಷಕ್ಕೆ ತೆನವತ್ತ ರೈತ ಮಹಿಳೆಗೆ ಇವತ್ತು ದೇವೇಗೌಡರು ನಂಬಿರ್ತಕ್ಕಂಥ ಒಂದು ಕುಟುಂಬಕ್ಕೆ ಇವತ್ತು ಏನು ಈ ವಯಸ್ಸಲ್ಲಿ ಕೂಡ ತೊಂಬತ್ತೊಂದು ವರ್ಷ ವಯಸ್ಸಲ್ಲಿ ಕೂಡ ಇವತ್ತು ಏನು ಅವ್ರು ಸುತ್ತಾಡ್ತಾ ಇದ್ದಾರೆ ಅವ್ರು ನೋಡೋ ಎಲ್ಲೋ ಒಂದ್ ಕಡೆ ಏನ್ ಇವತ್ತು ಇವತ್ತೇನು ಇವತ್ತು ಕೂಡ ಇವತ್ತು ಮಂಡ್ಯ ಇವತ್ತು ಅವ್ರು ಬೇಡ ಒಂದು ಅವರು ತೊಂಬತ್ತೊಂದು ವರ್ಷ ಕೂಡ ಆ ಕಡೆ ಒಬ್ರು ಈ ಕಡೆ ಎತ್ಕೊಂಡು ಭಿಕ್ಷೆ ಬೇಡ್ತಾವ್ರೆ ಇದಕ್ಕೋಸ್ಕರ ಆದ್ರೂ ನಮ್ಮ ಎಲ್ಲ ಪಕ್ಷ ಕಾರ್ಯಕರ್ತರು ಒಗ್ಗೂಡಿ ಆ ಕುಟುಂಬನ ಉಳಿಸೋಕ್ಕೋಸ್ಕರ ಇವತ್ತು ನಮ್ಗೆ ಕೊಟ್ಟಿರ್ತಕ್ಕಂಥ ಮೂರೇ ಮೂರು ಸೀಟ್ ಕೊಟ್ಟಿದ್ದಾರೆ ಮೋದಿಯವರು ಆ ಮೂರು ಸೀಟು ಗೆಲ್ಲಿಸೋ ಮುಖಾಂತರವಾಗಿ ಕುಮಾರಣ್ಣನ ಒಂದು ಈ ಕೇಂದ್ರ ಮಂತ್ರಿ ಮಾಡಬೇಕು ಆ ಕೇಂದ್ರ ಮಂತ್ರಿ ಮಾಡೋದ್ರಿಂದ ನನ್ನ ತಾಲ್ಲೂಕ್ ಅಭಿವೃದ್ಧಿ ಆಗುತ್ತೆ ಇವತ್ತು ನಿಮಗೆ ಗೊತ್ತಿರಲಿ ಸು ಒಂದು ಮೂರು ಗಂಪು ಮಾಡ್ತಾ ಇದ್ದಾರೆ ಏಕೆಂದ್ರೆ ಕೋಲಾರ ಜಿಲ್ಲೆಯಲ್ಲಿ ನಾವಿಬ್ಬರೇ ಶಾಸಕರಿದ್ದೀವಿ ಅದರಲ್ಲಿ ನಾನೇ ಸ್ವಲ್ಪ ಈ ಮಾತಾಡ್ತಕ್ಕಂಥ ಶಾಸಕರು ಅವರೆಲ್ಲ ಒಂದು ನನ್ನ ಹಬ್ಬ ಒಂದು ಅವ್ರು ಏನೇ ಅಂದಾನ ಬರಲಿ ಕೂಡ ಅವ್ರು ಒಂದೂವರೆ ಕೋಟಿ ಎರಡು ಕೋಟಿ ಮೂರು ಕೋಟಿ ಹಂಚ್ಕೊಳ್ತಾರೆ ನನಗೆ ಮೂವತ್ತು ಲಕ್ಷ ಕೊಡ್ತಾರೆ ಮೂವತ್ತು ಲಕ್ಷದ ನಾನು ಯಾರಿಗೆ ನೀರು ಹಾಕ್ಬೇಕು ಯಾರಿಗೆ ನೀರು ಕೊಡಬೇಕು ಯಾರಿಗೆ ಬೋರ್ ಹಾಕ್ಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ ಇವತ್ತು ಆ ಪರಿಸ್ಥಿತಿಯಲ್ಲಿ ನಾವು ಶಾಸಕರಾದೀವಿ ಕಾಂಗ್ರೆಸ್ ಮಾಡ್ತಕ್ಕಂಥ ಈ ಮಲ್ತಾಯಿ ಧೋರಣೆ ಏನಂತಂದ್ರೆ ಅವರು ದೊಡ್ಡ ಮಕ್ಕಳು ನಾವು ಚಿಕ್ಕ ಹೆಣತಿ ತರ ಥರ ಆಡ್ತಾ ಇದ್ದಾರೆ ಈ ಕಾಂಗ್ರೆಸ್ನವರು ಇವತ್ತು ನನ್ನ ನೋವು ನಾನು ಹೇಳ್ಕೊಂಡೆ ನಾನು ಸಭೆದಲ್ಲಿ ಹೇಳ್ಕೊಂಡೆ ಇವತ್ತು ಮೈನಾರಿಟಿ ಅಮೌಂಟ್ ಎಲ್ರಿಗೂ ಹತ್ತು ಕೋಟಿ ಐದು ಕೋಟಿ ಹದಿನೈದು ಕೋಟಿ ಕೊಟ್ಟಿದ್ದಾರೆ ನನಗೆ ಒಂದು ರೂಪಾಯಿ ಕೊಟ್ಟಿಲ್ಲ ಸರ್ಕಾರದವರು ಈ ತರ ಒಂದು ಏನಾಗ್ತಿದೆ ಅಂತಂದ್ರೆ ಒಂದು ಮಲ್ಪಾಯ್ದು ನೆನಕಿಂತ ಇದು ಮೋಸ ವಂಚನೆ ಆಗ್ತಾ ಇದೆ ಇವತ್ತು ನೋಡಿ ಈ ಒಂದು ಮುಳಗಾನ ತಾಲೂಕ್ ಎಲೆಕ್ಷನ್ ಆಫೀಸ್ ಸತ್ತೋಗಿದ್ರೆ ಅರ್ಥ ಆಗ್ತಾ ಇಲ್ಲ ಇವತ್ತು ನಾನು ಕೇಳ್ತೀನಿ ಎಲೆಕ್ಷನ್ ಆಫೀಸ್ ಇಲ್ಲ ಇದಿರೋ ಇದಿರೋಲ್ಲ ನನ್ಗೆ ಗೊತ್ತಾಗ್ತಾ ಇಲ್ಲ ಇವತ್ತು ಮಾನ್ಯ ಎಲ್ಲಾ ನಾಯಕರು ಸೇರಿ ಮತ್ತೆ ಒಂದು ಡೂಪ್ಲಿಕೇಟ್ ಮಾಡ್ತವ್ರು ಏನಂದ್ರೆ ಮನವನೂ ಹೋಗಿ ಒಂದು ಇದ್ತವ್ರ ಏನು ಗ್ಯಾರಂಟಿ ಕಾಲಿ ಬಾಂಡ್ ಗಳಿಸ್ತಾ ಇದ್ದಾರೆ ಇವತ್ತು ಎಲೆಕ್ಷನ್ ಗೊತ್ತಿದೆ ಮನೆ ಮನೆಗೆ ಹೋಗಿ ಕಲ್ತರೆ ಕಲ್ವಾಗಿ ಇವತ್ತು ಗ್ಯಾರಂಟಿ ಹಚ್ತಾ ಇದ್ದಾರೆ ಇವತ್ತು ಸರ್ಕಾರ ಏನಂದ್ಬಿಟ್ಟು ಈ ಮಟ್ಟಕ್ಕೆ ಧೋರಣೆ ಮಾಡೋದು ಇದು ಸರಿ ಇಲ್ಲ ಪೊಲೀಸ್ ಇಲಾಖೆ ಆಗಿ ಎಚ್ಚೆತ್ಕೊಬೇಕಾಗುತ್ತೆ ಇಲ್ಲಾಂದ್ರೆ ನಮ್ಮ ಒಂದು ನಿಜವಾದ ಸ್ವರೂಪವನ್ನು ಆಚೆ ತರಬೇಕಾಗುತ್ತೆ ನೀವ್ ಹೊಂದ್ಕೊಂಡು ಹೋಗ್ತೀರಿ ತಾಲೂಕು ಆಡಳಿತ ಹೊಂದ್ಕೊಂಡು ಹೋಗ್ತೀರಿ ಅನ್ನೋ ಮಟ್ಟಕ್ಕೆ ನಾನು ಕಾಯ್ದೆ ಇದ್ದೀನಿ ನೀವ್ ಹೊಂದ್ಕೊಂಡು ಹೋಗ್ಲಿಲ್ಲ ನಿಮ್ ಕೆಲ್ಸ ನೀವ್ ಮಾಡಿದಿರ ಅಂದ್ರೆ ಒಂದನೇ ತಾರೀಕಿಗೆ ನಮ್ ಕೆಲಸನ ಸ್ಟಾರ್ಟ್ ಮಾಡ್ಬೇಕು ಯಾಕಂದ್ರೆ ಬೀದಿ ಹೇಳಿಬೇಕಾಗುತ್ತೆ ಈ ಎಚ್ಚರಿಕೆಯನ್ನು ಶಾಸಕರ ಕೊಡ್ತಾ ಇದ್ದೀನಿ ಪೊಲೀಸ್ ಇಲಾಖೆ ಇರ್ಬೋದು ಆಡಳಿತ ಇರ್ಬೋದು ಏನಾದ್ರೂ ಮಲ್ತಾ ಧೋರಣೆ ಮಾಡಿದೀರ ಅಂದ್ರೆ ನಿಜವಾಗ್ಲೂ ನಂಬರ್ ಒನ್ ನಾವೇ ಏನೇ ಸ್ಟ್ರೈಕ್ ಮಾಡೋದ್ರಲ್ಲಿ ಬೀದಿ ಕೇಳಿತೀವಿ ಎಚ್ಚರಿಕೆ ಇವತ್ತು ಅಗರ ಪಂಚಾಯತ್ ಅಗರದಲ್ಲಿ ಅವನ ಯಾವನ ರೋಡಿ ಅಂತೆ ನನ್ನ ಕಾರ್ಯಕರ್ತರಿಗೆ ನಾನು ವರ್ಧಿ ರಕ್ತ ಬರೆದು ವರ್ಧಿ ಇಲ್ಲಿ ತನಕ ಪೊಲೀಸ್ ಇಲಾಖೆ ಅವರಿಗೆ ಅರೆಸ್ಟ್ ಮಾಡಿಲ್ಲ ಒಬ್ಬ ಹುಡುಗ ನಾನ್ ಬಳಸಿದ್ದ ಹುಡುಗನು ಕಾಂಗ್ರೆಸ್ ಹೋಗಿ ಇವತ್ತು ದಬ್ಬಾಳಿಕೆ ಮಾಡ್ತ ಇವತ್ತು ಪೊಲೀಸ್ ಇಲಾಖೆಗೆ ಹೇಳಿದ್ದೀನಿ ಮೂರು ಗಂಟೆ ಒಳಗೆ ಅರೆಸ್ಟ್ ಮಾಡದಿದ್ರೆ ಐದು ಗಂಟೆ ಬಂದು ಸ್ಟೇಷನ್ ಹೋಗ್ತೀನಿ ಅಂತ ಹೇಳಿದ್ರಿ ನನ್ನ ಕಾರ್ಯಕರ್ತರ ಕಾಪಾಡ್ತಕ್ಕಂಥ ಕರ್ತವ್ಯ ನಮ್ದು ಅದಕ್ಕೋಸ್ಕರ ಒಂದ್ ಲಕ್ಷ ಜನ ವೋಟ್ ಹಾಕಿದೀವಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಏನೇ ಕಷ್ಟ ಸುಖ ಬರಲಿ ನಾನು ನಿಮ್ಮ ಜೊತೆ ಇರ್ತೀನಿ ಒಗ್ಗಟ್ಟಾಗಿರೋಣ ನಮ್ಮನ್ನು ಒಗ್ಗಟ್ಟೆ ನಮ್ಮ ಅಭಿವೃದ್ಧಿಗೆ ಕುಂಡು ಹೋಗುವ ಯಶಸ್ಸು ಸಿಗುತ್ತೆ ಅಂತ ಹೇಳ್ತಾ ಇವತ್ತೇನು ಕುಮಾರಸ್ವಾಮಿ ಅವರಿಗೆ ನಾನು ಮಾತು ಕೊಟ್ಟಿದ್ದೀನಿ ಇವತ್ತು ನಾನು ನಿಮ್ಮ ಮನೆ ಭಾಗ ಅಂತಂದ್ರೆ ಯಥೇಚ್ಛವಾಗಿ ಓಟ್ ಕೊಡೋ ನಿಮ್ಮ ಮನೆ ಭಾಗ ತುಳಿತೀನಿ ಅಂತ ನಿಮ್ಮ ನಂಬಿ ನಾನು ಮಾತು ಕೊಟ್ಟಿದ್ದೀನಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಯಾರೋ ಕ್ಯಾಂಡಿಡೇಟ್ ಅಲ್ಲ ನಾವೆಲ್ಲ ಕ್ಯಾಂಡಿಡೇಟ್ ದೇವೇಗೌಡ ಕ್ಯಾಂಡಿ ಮೋದಿಗೇ ಒಂದ್ ಕ್ಯಾಂಡಿ ದೇಶ ಉದ್ಧಾರ ಆಗ್ಬೇಕು ದೇಶ ಅಭಿವೃದ್ಧಿ ಆಗ್ಬೇಕು ನಮ್ಮ ಮಕ್ಕಳು ಮುಂದೊಂದು ದಿವಸ ಚೆನ್ನಾಗ್ ಆಗ್ಬೇಕು ಅಂದ್ರೆ ಇವತ್ತು ನಿಮ್ಗೆ ಗೊತ್ತಿರ್ಲಿ ಅವ್ರು ಕೂಡ ಇನ್ನೂರ ಮುನ್ನೂರು ಒಂದು ಕೂಲಿ ದಿವಸ ಅಷ್ಟೇ ಒಂದು ಕೂಲಿ ಒಂದೋ ಒಂದು ಒಂದ್ ದಿವಸ ಕೂಲಿ ಅವ್ರು ಕೊಡ್ತಕ್ಕಂಥ ಏನು ಒಂದ್ ಮುನ್ನೂರು ರೂಪಾಯಿ ಇಲ್ಲ ಐನೂರು ರೂಪಾಯಿ ತಿಂಗಳ ಪೂರ್ತಿಯನ್ನಾಗಲ್ಲ ನಮಗೆ ದಯವಿಟ್ಟು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ ಅವ್ರು ತಗೊಳ್ಳಿ ಕಾಂಗ್ರೆಸ್ ನೋಟು ಜೆಡಿಎಸ್ಗೆ ಓಟ್ ಕಾಂಗ್ರೆಸ್ ನೋಟು ಜೆಡಿಎಸ್ಗೆ ಓಟ್ ತಗೊಂಡು ನಮ್ಮ ಎಲ್ಲ ಒಗ್ಗಟ್ಟಾಗಿ ಮಲ್ಲೇಶ್ ಬಾಬು ನ ಕೆಲಸ ಮುಖಾಂತರವಾಗಿ ಈ ಕೋಲಾರದಲ್ಲಿ ಮತ್ತೊಮ್ಮೆ ನಾವು ಒಗ್ಗಟ್ಟಾಗಿದ್ದೀವಿ ಅನ್ನೋದು ತೋರಿಸ್ಕೊಳ್ಳೋಣ ಸೊ ಭಗವಂತ ಕೂಡುಮನೆ ವಿನಾಯಕ ನಮ್ಮೆಲ್ರಿಗೂ ಒಳ್ಳೇದು ಮಾಡ್ತಾನೆ ಅದ್ ಸಮಿತಿಯಲ್ಲಿ ಒಂದು ಮಾತ್ರ ಹೇಳ್ತಾ ಇದ್ದೀನಿ ನಂಬಿಕೆಗೆ ದ್ರೋಹ ಮಾಡ್ತಕ್ಕಂಥ ವ್ಯಕ್ತಿ ಸಮೃದ್ಧಿ ಮಲ್ಲ ಯಾವುದೋ ನಂಬಿ ನಾನು ಬಂದಿಲ್ಲ ಆಸ್ತಿ ಮಾಡಬೇಕು ಅಂತಸ್ ಮಾಡಬೇಕು ಹಣ ಮಾಡ್ಬೇಕಂತ ರಾಜಕಾರಣಕ್ಕೆ ಬಂದಿಲ್ಲ ಭಗವಂತ ನನಗೆ ಸಾಕಷ್ಟು ಕೊಟ್ಟಿದ್ದಾನೆ ಸಾಕಷ್ಟು ಅಭಿವೃದ್ಧಿ ಮಾಡಿಕೊಂಡಿದ್ದಾನೆ ಆದ್ರೆ ಸ್ವಾಭಿಮಾನಕ್ಕೋಸ್ಕರ ಬಂದಿದ್ದೀನಿ ಮರ್ಯಾದೆಗೋಸ್ಕರ ಬಂದಿದ್ದೀನಿ ನಿಮ್ಮೆಲ್ಲರ ಪ್ರೀತಿಗೋಸ್ಕರ ಬಂದಿದ್ದೀನಿ ಇಷ್ಟೇ ನಾನು ನಿಮ್ಗೆ ಕೇಳೋದು ಮೂರೇ ಕೇಳೋದು ನಿಮಗೆ ನಾನು ಅಭಿವೃದ್ಧಿ ಮಾಡಕ್ ಬಂದಿದ್ದೀನಿ ಒಂದು ಲಂಚ ಮಾಡಿಲಿಕ್ಕೋ ದುಡ್ಡು ಮಾಡ್ಲಿಕ್ಕೋ ಇನ್ನೊಂದು ಮಾಡ್ಲಿಕ್ಕೋ ಕೋಟಾ ದ್ರೂ ಕರ್ಸ್ ಮಾಡಿ ನಿಮ್ಮ ಹತ್ರ ಬಂದಿಲ್ಲ ನಿಮ್ಮ ಪ್ರೀತಿ ಗೆಲ್ಕಿಕ್ ಬಂದಿದ್ದೀನಿ ಒಬ್ಬ ವಿದ್ಯಾವಂತನಾಗಿ ಹೇಳ್ತಾ ನಾನು ಕೂಡ ಹದಿಮೂರು ಸಾವಿರ ಜನ ಕೆಲಸ ಕೊಟ್ಟಿದ್ದೀನಿ ಏಳು ಕಂಪ್ನಿ ಮಾಡಿದ್ದೀನಿ ಹದಿಮೂರು ಸಾವಿರ ಜನ ಕೆಲಸ ಕೊಟ್ಟಿದ್ದೀನಿ ದುಡ್ಡೇ ಮಾಡ್ಬೇಕು ಅಂದ್ರೆ ಅಲ್ಲಿ ಮಾಡ್ಕೊಂತ ಇಲ್ಲಿ ಮಾಡ್ಬೇಕಾಗಿಲ್ಲ ಇವತ್ತು ಮನೆ ಮಾಡ್ತಾ ಬಿಟ್ಟು ಇಪ್ಪತ್ ಮೂರು ದಿವಸ ಆಗಿದೆ ಇಲ್ಲೇ ಇದ್ದೀನಿ ಏನಕ್ಕೆ ಗೊತ್ತಾ ಗೆಲ್ಸ್ಕೊಂಡೇ ಬರ್ತ ಮಾತಾಡಿದ್ದೀನಿ ಇವತ್ತು ಬೆಳಗ್ಗೆಯಿಂದ ಕಾರ್ಯಕ್ರಮ ಮುಗಿಸಿ ಸಾಯಂಕಾಲದ ಕಾರ್ಯಕ್ರಮ ಮುಗಿಸಿ ಏನಕ್ಕೆ ಬರ್ತಾ ಇದೀನಿ ನಿಮ್ಮನ್ನ ನಂಬಿ ನೀವೇ ನನ್ನ ಆಸ್ತಿ ಇವತ್ತು ಎತ್ತು ಒತ್ತು ಬೆಳೆಸಿದ್ರಿ ಬಹುಶಃ ನನಗೆ ಎಪ್ಪತ್ತೈದು ಸಾವಿರ ಓಟ್ ಬರುತ್ತೆ ಅನ್ಕೊಂಡ್ರೆ ಒಂದ್ ಲಕ್ಷ ಓಟ್ ಬರುತ್ತೆ ಅನ್ಕೊಂಡಿರ್ಲಿಲ್ಲ ನಿಮ್ಮ ಪ್ರೀತಿ ತೋರಿಸಿದ್ರು ಎಲೆಕ್ಷನ್ ನಲ್ಲಿ ಇವತ್ತು ನಾನು ಕೈ ಮುಗಿದು ಕೇಳೋದಂದೆ ನನ್ ಕ್ಯಾಂಡಿಡೇಟ್ ನಾಗ ಗೆಲ್ಸ್ಬಿಡಿ ಇವತ್ತು ನನ್ ಕ್ಯಾಂಡಿಡೇಟ್ ನ ಗೆಲ್ಸ್ಬೇಕು ಒಂದೇ ವೀಕ್ನೆಸ್ ಹೇಳ್ತೀನಿ ನಿಮ್ಗೆ ಕುಮಾರಣ್ಣ ಮಿನಿಸ್ಟರ್ ಆಗ್ತಾರೆ ಕುಮಾರಣ್ಣ ಮಿನಿಸ್ಟರ್ ಆದ್ರೆ ನಾನು ಯಾವ ಅಪ್ಪು ನಿಲ್ ನಮಗಿಲ್ಲ ಯಾರ ಎಲ್ಲ ನಮ್ಮಂಗಿಲ್ಲ ಅಪ್ಪನೇ ಅಪ್ಪ ನಮ್ಗೆ ಅಪ್ಪನಾಗ್ ಮನ ನನ್ನ ಕ್ಷೇತ್ರ ಕೊಡ್ತಾನೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಇವತ್ತೇನು ಹೆಣ್ಮಕ್ಳು ಇವತ್ತು ಯಾವ ಇದೀವಿ ಯಾವ ಇದೀವಿ ಗ್ಯಾರಂಟಿ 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 ಇನ್ನೊಂದೇನೋ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಓಟ್ ಹಾಕಪ್ಪ ರಚೇಲೆ ಅದು ನಾನು ಹೇಳ್ತಿದ್ವಿ ಯಾರಪ್ಪನ ಮನೆ ದುಡ್ಡಲ್ಲ ಅಪ್ಪನ ಮನೆ ದುಡ್ಡು ನಿಮ್ಮಪ್ಪನ ದುಡ್ಡಲ್ಲ ನಮ್ಮ ದೊಡ್ಡದು ನಾವು ನಿಮ್ ನಮ್ಮಪ್ಪನ ಮನೆ ಅಣ್ಣ ನಮ್ಮ ನಮ್ಮ ಕುಟುಂಬ ದುಡ್ಡು ಅದು ಅವ್ರೇನೋ ಬೆದರಿಕೆ ಆಗ್ತವೆ ನಿಲ್ಸಾಕ್ತಿವಿ ಅಂತ ಇತ್ತ ಗೊಬ್ಬರ ಬೆದರಿಕೆ ನೀವು ಬೆದರಿಕೆ ಹೋಗ್ಬಿಡಿ ನಾವ್ ಮುಳುಗಾದ ಕ್ಷೇತ್ರ ಒಂದು ಏನು ಒಂದು ನಮ್ಮ ಭದ್ರಕೋಟೆ ಈ ಒಂದು ಲಕ ಇವತ್ತು ಈ ಭಾಗದ ಕೆಲವು ನಾಯಕರು ಮಾತಾಡ್ತಾರೆ ಯಾರ ಬಗ್ಗೆ ನನ್ನ ಬಗ್ಗೆ ಅಲ್ಲ ಶ್ಯಾಮೇಗೌಡರ ಬಗ್ಗೆ ಅಲ್ಲ ರೈಪೋದಿ ಬಗ್ಗೆ ಅಲ್ಲ ಬಿಎಂಸ್ರ ಬಗ್ಗೆ ಅಲ್ಲ ಮೋದಿ ಬಗ್ಗೆ ಮಾತಾಡ್ತಾರೆ ಯಾರು ಈ ಭಾಗದ ನಾಯಕರು ಮೋದಿ ಬಗ್ಗೆ ಮಾತಾಡ್ತಾರೆ ಮೋದಿ ಬಗ್ಗೆ ಮಾತಾಡಬೇಕಾದ್ರೆ ಅದಕ್ಕೊಂದು ಗಂಗಿರ್ಬೇಕು ಅದಕ್ಕೊಂದು ಗಣಸ್ಥಳ ಇರ್ಬೇಕು ನಾವು ಮೋದಿ ಬಗ್ಗೆ ಮಾತಾಡಲ್ಲ ನರಷ್ಟು ಮನೆ ಒಂದ್ ಅವ್ರ ಪಕ್ಕದಲ್ಲಿ ಕೂತ್ಕೊಂಡಿದೆ ಮೋದಿ ಅವ್ರ ಪಕ್ಕದಲ್ಲಿ ಯಾವ್ದೋ ಮಹಾ ಶ್ರೀರಾಮನ್ ಆಯ್ತು ದೇವ್ರ್ ನೋಡಿದಂಗ ಆಯ್ತು ನಾನು ಅವ್ರನ್ನ ಅಯ್ಯ ಇಂಥ ಕುಂಡ್ ವೇದಿಕೆ ಹಂಚ್ಕೊಂಡು ನನ್ಗೆ ಸಿಕ್ತಲ್ಲಪ್ಪ ಅಂತ ನಾನು ಮೂರ್ನವ್ರು ಕೂತ್ಕೊಂಡು ಅಶ್ವತ್ಥ ನಾರಾಯಣ ಆದ್ಮೇಲೆ ನಮ್ಮ ಇವರು ಅವ್ರು ನಾನು ಮೂರ್ನೇ ಕೂತ್ಕೊಂಡಿದೆ ಅವ್ರು ಎರಡು ಸರಿ ಕೈ ಇಟ್ಕೊಂಡು ಮಾತಾಡಿದಾಗ ನನ್ಗೆ ಅನಿಸ್ತು ಯಾವ್ದೋ ದೇವ್ರ ಪದದಲ್ಲಿ ಕೂತಿದ್ದೀನಿ ಒಂದು ಪುಣ್ಯ ಸಿಕ್ತು ಅನಿಸ್ತು ನನಗೆ ಅಂತವರು ಮೋದಿ ಬಗ್ಗೆ ಮಾತಾಡ್ತಾರೆ ಮೋದಿ ಬಗ್ಗೆ ಟೀಕೆ ಮಾಡ್ತಾರೆ ಇಪ್ಪತ್ನಾಲ್ಕು ಗಂಟೆ ಬಿಡುವಿಲ್ಲೆ ನಮ್ಮ ನಾಗ ಜನ ಹೇಳ್ತಾರೆ ಪಪ್ಪು ಇನ್ನ ಮದುವೆಯಲ್ಲಿ ಅಂತ ಇಪ್ಪತ್ನಾಲ್ಕು ಗಂಟೆ ಎಂತಿರ್ ಮಕ್ಕಳು ಬಿಟ್ಟು ದೇಶಕ್ಕಾಗಿ ಓಡಾಡ್ತಕ್ಕಂಥ ಏಕೈಕ ವ್ಯಕ್ತಿ ಇದ್ರೆ ಅದು ನಮ್ಮ ಓಡುವರು ಅವರು ಬಂದಿದ್ದಾಗ ನಮ್ಮ ದೇಶ ಯಾವ ರೀತಿ ಇದೆ ಯಾವ ರೀತಿ ಆಗಿದೆ ಅನ್ನೋದನ್ನು ಯೋಚನೆ ಮಾಡ್ಕೋಬೇಕು ನಿಮ್ಗೆ ಬರ್ತಾ ಇದನ್ನು ಊರ್ ಗಮನ ಇಪ್ಪತ್ ಪರ್ಸೆಂಟ್ ಸಿದ್ದರಾಮಯ್ಯದ ಎಂಬತ್ ಪರ್ಸೆಂಟ್ ಓದುವರು ನನ್ನ ಕ್ಷೇತ್ರಕ್ಕೆ ಇನ್ನೂರ ಮೂವತ್ತೆಂಟು ಕೋಟಿ ಕೊಟ್ಟು ಮೊನ್ನೆ ನಿಮ್ಮ ಮನೆ ಮನೆ ನಲ್ಲೇ ಆಗ್ತಿದ್ರಲ್ಲ ಇನ್ನೂರ ಮೂವತ್ತೆಂಟು ಕೋಟಿ ಸ್ಕೀಮ್ ಅದು ಹೇಗೆ ಯೋಚನೆ ಮಾಡ್ಬೇಕು ಇವತ್ತು ಅವ್ರು ಅವ್ರು ನನ್ನ ಮೋಸ ಮಾಡ್ತವ್ರು ನಂಗೆ ದುಡ್ಡು ಕೊಡ್ತಾ ಇಲ್ಲ ಅವರಿಂದ ಕೊಡ್ತಾ ಇಲ್ಲ ಕುಡಿಲಿಕ್ಕೆ ನೀರು ಕೊಡ್ತಾ ಇಲ್ಲ ಟ್ಯಾಂಕ್ ಅವ್ರಿಗೆ ನೀರು ಕೂಡ ಕೊಡ್ತಾ ಇದೀನಿ ಅದು ಕೂಡ ಕಾಕ್ತಾ ಇಲ್ಲ ಯಾಕಂದ್ರೆ ಜೆ ಡಿ ಅಂತ ಹೇಳ್ತಾರೆ ನಾನು ಹೇಳ್ತೀನಿ ಕಾಂಗ್ರೆಸ್ ಅವ್ರ ಮೇಲೆ ಟ್ಯಾಕ್ಸ್ ಹೋಗ್ತಾ ಇದೆಯಾ ನಮ್ಮ ಟ್ಯಾಕ್ಸ್ ಹೋಗ್ತಾ ಇಲ್ವಾ ನಮ್ಮ ಟ್ಯಾಕ್ಸ್ ಕಟ್ತಾ ಇಲ್ವಾ ಇವತ್ತು ಯಾ ಮಾರಿಸಿ ಯಾ ಮಾರಿಸಿ ಯಾ ಮಾರಿಸಿ ನಮಗೆ ಕಿವಲ್ ದಾಸವಾಳ ಹೇಳ್ತದ ನಮ್ಗೆ ಕಿವಲ್ ದಾಸವಾಳ ಹೇಳ್ತದ ಮೊನ್ನೆ ಇಲ್ಲಿರ್ತಕ್ಕಂಥ ಅಭ್ಯರ್ಥಿ ಕೇಳ್ತೀನಿ ಅದಲ್ವಾ ನಿಮ್ಮ ಕೊಡುಗೆ ಜನಕ್ಕೆ ನಿಮ್ ಕೊಡುಗೆ ಏನು ಕಾಂಗ್ರೆಸ್ ಕೊಡುಗೆ ಏನು ಹದಿನೈದು ವರ್ಷಗಳಿಂದ ಇದೆಯಲ್ಲ ನೀವು ಕಾಂಗ್ರೆಸ್ ನಾಲ್ಕು ಮಂದಿ ಹುಲಭಾಗಲ ಏನಂತ ಮಹಾ ಕೊಡುಗೆ ಏನಿಲ್ಲ ಇವತ್ತು ನನ್ನ ಕೊಡುಗೆ ಹೇಳ್ತೀನಿ ಒಂದು ವರ್ಷ ಬಿಟ್ಟು ನಾನು ಕೊಡುಗೆ ಹೇಳ್ತೀನಿ ಬಹಿರಂಗವಾಗಿ ಹೇಳ್ತೀನಿ ದಯವಿಟ್ಟು ಈ ಮೋಸ ಮಾಡ್ತಕ್ಕಂಥ ಚಾಡಿನ ಬಿಟ್ಬಿಟ್ಟು ಧೈರ್ಯವಾಗಿ ಜನ ಹತ್ರ ಹೋಗಿ ಡೂಪ್ಲಿಕೇಟ್ ಕಾರ್ ಹಂಚೋದು ಹಂಚೋದು ಹತ್ರ ರೂಪಾಯಿ ಕೊಡೋದು ಈ ಸ್ಕೀಮ್ಸ್ ಯಾವತ್ತು ವರ್ಕೌಟ್ ಆಗಲ್ಲ ಜನ ನಿರ್ಧಾರ ಮಾಡೋರೆ ದೇಶಕ್ಕೆ ಹೋಗಿ ಮೋಡಿ ಬೇಕೇ ಬೇಕು ಅಂತ ದೇಶಕ್ಕೋಸ್ಕರ ಜನ ಬೇಕೋ ಮೋದಿ ಅವರು ಅಂತ ಜನ ನಿರ್ಧಾರ ಮಾಡೋವೇ ಜನಾದೇಶವನ್ನು ಯಾರು ತಪ್ಪಲಿಕ್ಕೆ ಆಗಲ್ಲ ಅಂತ ಹೇಳ್ತಾ ಇವತ್ತು ಕಾರ್ಯಕ್ರಮಕ್ಕೆ ಕರೆಸಿ ಇಷ್ಟು ದೊಡ್ಡ ಮಟ್ಟಕ್ಕೆ ಈ ನನ್ನೆಲ್ಲ ಯುವ ಮಿತ್ರರು ಇವತ್ತು ಒಂದ್ ದಿವಸ ನಿಮ್ ಶಾಸಕರ ಕೈ ಮುಗಿದು ಕೇಳ್ತೀನಿ ಇವತ್ತೊಂದ್ ದಿವಸ ಎಲ್ಲ ಮನೆ ಮನೆಗೂ ಪಾಮ್ಲೆಟ್ ಹಚ್ಚಿ ನಿಜವಾದ ನಿಜವಾದ ಕಾರ್ಯಕರ್ತರಾಗಿದ್ರೆ ದೇಶಕ್ಕೋಸ್ಕರ ಮೋದಿನ ಇಷ್ಟ ಪಡಗಿದ್ರೆ ಬೇರೆ ಇಷ್ಟ ಇವತ್ತು ಒಂದ್ ದಿವಸ ಮಾತ್ರ ಕೆಲಸ ಮಾಡಿ ಏನ್ ಹೇಳಿ ಮನೆ ಮನೆಗೂ ಕರಪತ್ರ ಹೋಗ್ಬೇಕು ನಾನು ಆಲ್ರೆಡಿ ಕಳಿಸಿದ್ದೀನಿ ನೀವು ಲೋಕಲ್ ಅನ್ಸಲ್ಲಿ ಎಲ್ಲ ಗುಂಡ್ ಕೊಟ್ಕೊಂಡು ಎಲ್ಲ ಊರಲ್ಲಿ ನೀವು ಒಂದು ನೈಟ್ ಒಂದು ಹನ್ನೆರಡು ಒಂದು ಗಂಟೆವರೆಗೂ ಕರ್ಪಾಂತರ ಹಚ್ಚೋ ಮುಖಾಂತರವಾಗಿ ಈ ಎಲೆಕ್ಷನ್ ಮುಗಿಸಿ ಮತ್ತೊಮ್ಮೆ ಕೇಳ್ತಾ ಇದೀವಿ ಯಾರು ದೂರ ಊರ್ಲ್ ಇದ್ರೆ ಫೋನ್ ಮಾಡಿ ಕರ್ಕೊಂಡು ಏನಕ್ಕೋಸ ಕರೀತೀರಿ ದೇಶಕ್ಕೋಸ ಬನ್ನಿ ಮೋದಿಗೋಸ ಬನ್ನಿ ಅಂತ ಕರೀತಿ ಅಂತ ಎಲೆಕ್ಷನ್ ಚೆನ್ನಾಗಿ ಮುಗಿಸಿ ಚೆನ್ನಾಗಿ ಮುಗಿಸಿದ್ದಾದ್ಮೇಲೆ ಒಂದನೇ ತಾರೀಕಿಂದ ಏನು ಎಲ್ಲಾ ಪಂಚಾಯತ್ ನಾನು ಟೂರ್ ಇಟ್ಕೊಂಡಿದ್ದೀನಿ ಎಲ್ಲಾ ಪಂಚಾಯತ್ ಬಂದು ಕೂತ್ಕೊಳ್ತೀನಿ ನಿಜವಾದ ಒಂದು ಒಂದು ಸರ್ವಿಸ್ ನಾನು ಸ್ಟಾರ್ಟ್ ಮಾಡ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದೆ ಎಲ್ಲರಿಗೂ ನಮಸ್ಕರಿಸ ನಾನು ಮಾತು ಮುಗಿಸ್ತಾ ಜೈ ಕರ್ನಾಟಕ ಮೂಡಲ ಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ